Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಆ, ಗರ್ಭಿಣಿ ಸ್ತ್ರೀಯರಿಗೆ ನೈನ್ ಮಂತಲ್ಲಿ ಇರುವಾಗ ಡೆಲಿವರಿ ಹತ್ರ ಬರ್ತಿದೆ ಅಂತಂದರೆ ಏನೇನೆಲ್ಲ ಮಾಡಬೇಕು. ಸೊ ತುಂಬ ಜನರಿಗೆ ಡೆಲಿವರಿ ಹತ್ರ ಇರುವಾಗ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆನೇ ಅಷ್ಟೊಂದು ಗೊತ್ತಾಗಲ್ಲ. ಯಾಕಂದರೆ ಹೇಳೋರು ಯಾರೂ ಇರಲ್ಲ. ಡಾಕ್ಟರ್ಸು ಸರಿಯಾಗಿ ನೀವು ಡಾಕ್ಟರ್ಸ್ನ ಬಂದು ಮನಬಿಚ್ಚಿ ಮಾತಾಡಲ್ಲ. ಕೆಲವು ಟೈಮಲ್ಲಿ ಡಾಕ್ಟರ್ಸ್ ಕೂಡ ತುಂಬ ಬ್ಯುಸಿ ಇರ್ತಾರೆ. ಕೆಲವೊಂದು ವಿಷಯನ ಹೇಳ್ತಾರೆ, ಕೆಲವೊಂದು ವಿಷಯನ ಬಂದು ಆ, ಅಷ್ಟೊಂದಾಗೆ ಒತ್ತು ಕೊಟ್ಟು ಹೇಳಲ್ಲ. ಸೊ ಇಂಥ ಸಮಯಗಳಲ್ಲಿ ನಾವೇನು ಮಾಡಬೇಕು ಅಂತ ಅಂದಾಗ ಸ್ಟ್ರೆಂತಿ ಫುಡ್ಸು ಮೇಯ್ನಾಗಿ ಡೆಲಿವರಿ ಇನ್ನೊಂದು ಹದಿನೈದು ದಿವಸ ಇದೆ ಅನ್ನುವಾಗ ಸ್ಟ್ರೆಂತಾಗಿರುವಂಥ ಫುಡ್ಸನ್ನು ತಿನ್ನಬೇಕು. ಇದು ಯಾಕೆ ಅಂತಂದರೆ ಡೆಲಿವರಿ ಹತ್ರ ಬರ್ತಾ ಬರ್ತಾ ನಿಮಗೆ ಭಯನೋ ಇಲ್ಲ ದೇಹದ ಒಂದು ಸ್ಥಿತಿಗತಿಗಳೋ ಗೊತ್ತಿಲ್ಲ, ಆದರೆ ಖಂಡಿತವಾಗ್ಲೂ ಶಕ್ತಿ ಇಲ್ದಂಗೆ ಆಗುತ್ತೆ, ಸುಸ್ತು ಸುಸ್ತು ಫೀಲ್ ಆಗುತ್ತೆ, ಆ, ಹೇಗಪ್ಪ ಡೆಲಿವರಿ ಫೇಸ್ ಮಾಡೋದು ಅನ್ನೋ ಥರ ಆಗುತ್ತೆ. ಆ ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ಕೆಲವೊಂದು ನೆಗೆಟಿವಿಟಿ ಥಾಟ್ಸ್ ಜಾಸ್ತಿ ಬರೋದಕ್ಕೆ ಶುರು ಆಗುತ್ತೆ. ಬೇಬಿ ವಿಷಯದಲ್ಲಿ, ಡೆಲಿವರಿ ವಿಷಯದಲ್ಲಿ, ಸಿ ಸೆಕ್ಷನ್ ಅಂತ ಹೇಳಿದರೆ ಅದೇ ಹೇಗೆ ಪ್ರೊಸೀಜರ್ ಇರುತ್ತೆ ಅಂತ ಅದನ್ನು ವಿಡಿಯೋಸ್ ನೋಡ್ಕೊಂಬಿಟ್ಟಿರ್ತೀರ. ಸೊ ಇದೆಲ್ಲನೂ ನನಗೂ ನಡೆಯುತ್ತಾ ಅನ್ನೋ ಥರ ಟೆನ್ಷನ್ನು, ಇದೆಲ್ಲನೂ ಮೇಯ್ನಾಗಿ ಫಸ್ಟಾಗಿ ಕಮ್ಮಿ ಮಾಡಿ. ಸೊ ಡೆಲಿವರಿ ಅಂತ ಬಂದಾಗ ಖಂಡಿತವಾಗ್ಲೂ ಎಲ್ಲರಿಗೂ ಭಯ ಇರುತ್ತೆ. ಕ ಕೆಲ್ ಎಲ್ಲರಿಗೂ ಫೇಸ್ ಮಾಡೋದು ಒಂದು ರೀತಿ ಚಾಲೆಂಜಿಂಗೇನೆ, ಇಲ್ಲ ಅಂತ ಹೇಳಿಲ್ಲ. ಆದರೆ ನೀವು ಧೈರ್ಯವಾಗಿ ಫೇಸ್ ಮಾಡುವಾಗ ಲಾಭ ಜಾಸ್ತಿ, ಬೆನಿಫಿಟ್ಸ್ ಜಾಸ್ತಿ. ನೀವು ಭಯ ಭಯದಿಂದ ನೀವು ಫೇಸ್ ಮಾಡುವಾಗ ನಿಮಗೆ ಲಾಭ ಕಮ್ಮಿ. ಹೇಗೆ ಅಂದರೆ ನಿಮಗೆ ಬಿ ಪಿ ಲೋ ಆಗುತ್ತೆ, ಇಲ್ಲ ಹೈ ಆಗುತ್ತೆ. ಕೆಲವ್ರಿಗಂತೂ ಶುಗರ್ ಲೆವೆಲ್ ಹೈ ಲೆವೆಲ್ ಆಗಿಬಿಡುತ್ತೆ. ಕೆಲವ್ರಿಗೆ ಸುಸ್ತಾಗಿ ತಲೆ ಸುತ್ತ ಬಿದ್ದುಬಿಡ್ತೀರಾ. ಕೆಲವರು ಸರಿಯಾಗಿ ಊಟ ಮಾಡದೆ ಭಯ ಪಟ್ಕೊಂಡು ಥರ್ಡ್ ಟ್ರೈಮಿಸ್ಟ್ರಲ್ಲಂತೂ ಸರಿಯಾಗಿ ಊಟಗಳು ಮಾಡದೆ ಏನು ಮಾಡ್ತೀರಾ, ಡೆಲಿವರಿ ಅಷ್ಟೊತ್ತಿಗೆ ಸುಸ್ತು ಮಾಡ್ಕೋತೀರಾ, ನಿಮ್ಮನ್ನು ನೀವು ವೀಕ್ ಮಾಡ್ಕೋತೀರಾ. ಇದು ಏನು ಮಾಡುತ್ತೆ ಅಂತಂದರೆ ನಾರ್ಮಲ್ ಡೆಲಿವರಿ ಚಾನ್ಸಸ್ ಇದ್ದರೂ ಕೂಡ ಸಿ ಸೆಕ್ಷನ್ಗೆ ಹೋಗುತ್ತೆ. ಸಿ ಸೆಕ್ಷನ್ ಟೈಮಲ್ಲಿ ಏನಾದರೂ ಒಂದು ಭಯಪಟ್ಟು ಓ ಟಿ ಅಂದರೆ ಆಪ್ರೇಷನ್ ಥಿಯೇಟರ್ನ ನೋಡಿ ಭಯ ಪಡೋದಾಗಲಿ, ಡಾಕ್ಟರ್ಸ್ ಇರುವಂಥ ಅವರೊಂದು ಯೂನಿಫಾರ್ಮ್ಸ್ ಅದೆಲ್ಲ ನೋಡಿ ಭಯ ಪಡೋದಾಗಲಿ, ಇದೆಲ್ಲ ಮಾಡ್ಬಿಡ್ತೀರಾ. ಏನೂ ಭಯ ಪಡಬೇಡಿ, ಧೈರ್ಯವಾಗಿ ಫೇಸ್ ಮಾಡುವಾಗ ಬೆನಿಫಿಟ್ ಜಾಸ್ತಿ. ಏನು ಅಂದರೆ ಸಿ ಸೆಕ್ಷನ್ ಆಗುವಂಥ ಸಮಯ ಇದ್ರೂ ಕೂಡ ನಾರ್ಮಲ್ ಆಗಿ ಡೆಲಿವರಿ ಆಗುತ್ತೆ. ಕೆಲವ್ರಿಗಂತೂ ಬೇಬಿ ಹೆಲ್ದಿಯಾಗಿ ಹುಟ್ಟತ್ತೆ, ಆಕ್ಸಿಜನ್ ಲೆವೆಲ್ ಬಂದು ಮಗುಗೆ ಆಕ್ಸಿಜನ್ ಲೆವೆಲ್ ಕರೆಕ್ಟಾಗಿರುತ್ತೆ, ಹೆಲ್ದಿ ಬೇಬಿ ನಿಮ್ಮ ಪಕ್ಕದಲ್ಲೇ ಇರುತ್ತೆ. ನೀವು ಅದೇ ಹೆದರ್ಕೊಂಡು ಸಿಕ್ಕ ಸೊ ನೀವು ಭಯದಿಂದ ಬೇಬಿನ ಒಂಥರ ಕೂಗಾಡಿ ಕಿರ್ಚಾಡ್ಕೊಂಡು ಭಯದಿಂದ ಡೆಲಿವರಿಗಳನ್ನ ಮಾಡಿಸ್ಕೊಂಡಿದ್ದೀರಾ ಅಂತಂದರೆ ಬೇಬಿಗೆ ಒಂದು ಸ್ವಲ್ಪ ಆಕ್ಸಿಜನ್ ಲೆವೆಲ್ ಕಮ್ಮಿ ಆಗಿರಬಹುದು. ಸಿ ಸೆಕ್ಷನ್ ಆಗುವಂಥ ಸಮಯ ಕೂಡ ಕೆಲವ್ರಿಗೆ ಇನ್ನೂ ಹೆಚ್ಚಾದಂಥ ಬಿ ಪಿ ಹೈ ಲೆವೆಲ್ ಆಗೋದು ಈ ರೀತಿ ಆಗಿರ್ಬೋದು, ಇಂಥವಾಗುತ್ತೆ. ಆಮೇಲೆ ಏನಾಗುತ್ತೆ, ಮಗುಗೆ ಏನಾದರೂ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್, ಆಕ್ಸಿಜನ್ ಲೆವೆಲ್ ಕಮ್ಮಿ ಇದೆ ಅಂತಂದರೆ ಅವ್ರು ಎಕ್ಸ್ಟ್ರಾ ಕೇರ್ಗೆ ಅಂತ ಮಗುನ ತೊಗೊಂಡು ಹೋಗ್ತಾರೆ. ಆವಾಗ ನಿಮಗೇನಾಗುತ್ತೆ, ಪಕ್ಕದಲ್ಲಿ ಮಗುನ ನೋಡಬೇಕು ಅನ್ಸಿದಾಗ ಅಲ್ಲೇ ಹೋಗಿ ನೋಡಬೇಕಾಗತ್ತೆ, ಭಯ ಭಯ ಪಟ್ಟು ನೋಡಬೇಕಾಗತ್ತೆ ಮಗುಗೆ ಏನಾಯಿತು ಅನ್ನೋ ಥರ. ಅದೇ ನೀವು ಫಿಯರ್ ಫಿಯರನ್ನು ಬಂದು ಚಾಲೆಂಜಿಂಗಾಗಿ ತೊಗೊಂಡು ನಿಮ್ಮ ಬೇಬಿಗೆ ನೀವು ಜನ್ಮ ಕೊಡೋದೇ ಆದರೆ ಸಿ ಸೆಕ್ಷನ್ ಆಗುವಂಥ ಸಮಯದಲ್ಲಿ ಕೂಡ ನಾರ್ಮಲ್ ಆಗುತ್ತೆ. ಒಂದು ವೇಳೆ ಸಿ ಸೆಕ್ಷನ್ ಆಗುವಾಗಲೂ ಮಗುಗೆ ಹೆಲ್ದಿಯಾಗಿ ಮಗು ಹೊರಗಡೆ ಬರುತ್ತೆ. ಸೊ ಫಿಯರ್ಲೆಸ್ಸಿಂದ ನೀವು ಚಾಲೆಂಜನ್ನು ಅಂದರೆ ಅದೊಂದು ಚಾಲೆಂಜ್. ಬೇಬಿ ಬರ್ತ್ ಅನ್ನೋದು ಒಂದು ದೊಡ್ಡ ಚಾಲೆಂಜ್, ನಮ್ಮ ಒಂದು ಲೈಫಲ್ಲಿ ಒಂದು ಮೈಲ್ ಸ್ಟೋನ್ ಅದು. ಸೊ ಅದನ್ನು ನಾವು ಚಾಲೆಂಜಿಂಗ್ ಆಗಿ ನಾವು ಹೋಗುವಾಗ ಖಂಡಿತವಾಗ್ಲೂ ನಮಗೊಂದು ಹೆಲ್ದಿ ಬೇಬಿನೇ ಆಗುತ್ತೆ. ಓಕೆ, ಇದೆಲ್ಲನೂ ಹಾಸ್ಪಿಟಲ್ ಲೆಕ್ಕಕ್ಕೆ ಡೆಲಿವರಿ ಎಂಡಿಂಗ್ ಟೈಮಲ್ಲಿ ಇರುವಂಥ ರೀತಿ ಆಯಿತು. ಹಾಗಾದರೆ ಹೆಲ್ದಿ ಫುಡ್ಗಳನ್ನು ಮತ್ತು ಎನರ್ಜೆಟಿಕ್ ಆಗಿರುವಂಥ ಫುಡ್ಗಳನ್ನು ಯಾಕೆ ತಿನ್ನಬೇಕು ಅಂತಂದರೆ, ಒಂದು ವೇಳೆ ನಿಮಗೆ ನಾರ್ಮಲ್ ಆಗುತ್ತೆ ಅಂದರೆ ಪೆಲ್ವಿಕ್ ಬೋನ್ ಏರಿಯಾ ಬಂದು ಜಾಸ್ತಿನೇ ಸ್ಟ್ರೆಂಥನ್ ಆಗಿರಬೇಕು. ಬೇಬಿನ ಪುಷ್ ಮಾಡಿ ಹೊರಗಡೆ ತೆಗೆಯೋದಕ್ಕೆ ನೀವು ಕೂಡ ಒಂದು ಹೆಲ್ದಿ ಆದಂಥ ಒಂದು ನ್ಯೂಟ್ರಿಯೆಂಟ್ಸನ್ನು ಹೊಂದ್ಕೊಂಡು ಬೇಬಿಗೆ ಜನ್ಮ ಕೊಡಬೇಕಾಗತ್ತೆ. ಸೊ ಆ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂದರೆ, ಹೆಲ್ದಿ ಫುಡ್ ಏನು ತಗೋಬೇಕು, ಯಾವ ರೀತಿ ಮನೇಲಿ ಸ್ಟ್ರೆಂಥನ್ ಫುಡ್ಗಳನ್ನು ಮಾಡ್ಕೊಳ್ಳೋದು ಅಂತ ಕೆಲವೊಂದು ಫುಡ್ಸನ್ನು ಹೇಳ್ತೀನಿ, ನನಗೆ ಗೊತ್ತಿರೋದು, ಅದನ್ನು ನೀವು ಟ್ರೈ ಮಾಡಿ ನೋಡಿ. ನೈನ್ತ್ ಮಂತಲ್ಲಿ ಕಡ್ಡಾಯವಾಗಿ ನುಗ್ಗೆ ಸೊಪ್ಪಿನ ಪಲ್ಯನ ದಿನ ತಿನ್ನಿ, ಏನೂ ತೊಂದರೆ ಆಗಲ್ಲ. ಅದರಿಂದ ಯಾವುದೇ ರೀತಿ ಬೇಬಿಗಾಗಲಿ ನಿಮಗಾಗಲಿ ಯಾವುದೇ ರೀತಿ ಹರ್ಟ್ನೆಸ್ ಇಲ್ಲ. ಅದರಲ್ಲಿ ಹೆವಿ ಆದಂಥ ಕ್ಯಾಲ್ಶಿಯಂ, ಹೆವಿ ಆದಂಥ ಐರನ್ ಇದೆ, ಮ್ಯಾಗ್ನೀಷಿಯಂ, ಕಾಪರ್ ಜಾಸ್ತಿ ಇದೆ. ದಿನ ನುಗ್ಗೆ ಸೊಪ್ಪಿನ ಪಲ್ಯ ಮಾಡ್ಕೊತೀನಿ. ಎರಡನೇದು ದಿನ ಮೊಟ್ಟೆ ತಿನ್ನಿ. ಮೂರನೇದು ಬಂದು ಕಾಲಿನ ಸೂಪು. ನೀವೇನು ನಾನ್ ವೆಜ್ ತಿಂತೀರಾ ಅನ್ನೋರಾದರೆ ನೀವು ಬಂದು ಕಾಲು ಬರುತ್ತಲ್ವ, ಕುರಿದಾಗಲಿ ಇಲ್ಲ ಮೇಕೆದಾಗಲಿ ಇಲ್ಲ ಅಂತಂದರೆ ನಾಟಿ ಕೋಳಿ ಮಾಂಸದ್ದಾಗಲಿ ಸೂಪ್ ಇಳಿಸ್ಕೊಂಡು ಅದನ್ನು ಯಾವಾಗ ನಾನ್ ವೆಜ್ ಮಾಡ್ತೀರೋ ಅವಾಗೆಲ್ಲ ಕುಡಿಯೋದಕ್ಕೆ ಟ್ರೈ ಮಾಡಿ. ಆ್ಯಂಡ್ ನೆಕ್ಸ್ಟ್ ನಾಲ್ಕನೇದು ಬಂದು ನೀವು ಫಿಶ್ ಫಿಶ್ ದಿನ ತಿನ್ನೋಕ್ಕಾಗಲಿಲ್ಲ ಅಂದರೂ ದಿನ ಬಿಟ್ಟು ದಿನ ಇಲ್ಲ ಮೂರು ದಿವ್ಸಕ್ಕೆ ಒಂದ್ಸಲಿ ಆದರೂ ಫಿಶನ್ನು ತಿನ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ನಾಲ್ಕನೇದು ಬಂದು ವೆಜೀಸ್ ಅಂತ ಬಂದಾಗ ದಿವಸ ಬಂದು ಸೌತೆಕಾಯಿ ಮತ್ತು ಕ್ಯಾರೆಟು, ಬೀಟ್ರೋಟು ಇದನ್ನೆಲ್ಲ ನೀವು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ರಾ ಆಗಿ ಕೂಡ ತಿನ್ಬೋದು, ಕುಕ್ ಮಾಡಿನೇ ತಿನ್ನಬೇಕು ಅಂತೇನಿಲ್ಲ. ಇದನ್ನೆಲ್ಲ ನೀವು ಚೆನ್ನಾಗಿ ವಾಶ್ ಮಾಡಿ, ನೀಟಾಗಿ ಬಿಸಿನೀರಲ್ಲಿ ವಾಶ್ ಮಾಡಿ, ಆಮೇಲೆ ಅದು ಸಿಪ್ಪೆ ಎಲ್ಲ ತೆಗೆದು ಜ್ಯೂಸ್ ಮಾಡಿಕೊಂಡು ಎ ಬಿ ಸಿ ಜ್ಯೂಸ್ ಅಂತ ನೀವು ಆ್ಯಪಲ್ ಮತ್ತು ಬೀಟ್ರೋಟು, ಕ್ಯಾರೆಟ್ ಕ್ಯಾರೆಟ್ ಬದಲಾಗಿ ಕುಕುಂಬರ್ ಕೂಡ ಹಾಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಈ ರೀತಿ ಕೂಡ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ದಿವಸ ಬಂದು ಒಂದು ಬೆಟ್ಟದ ನೆಲ್ಲಿಕಾಯಿ, ಒಂದು ಸಾಕು, ಒಂದೇ ಒಂದು ಸಾಕು. ಬೆಲ್ಲದಲ್ಲಿ ಕೂಡ ನೆನೆಸಿ, ಬೆಲ್ಲದ ಪಾಕದಲ್ಲಿ ನೆನೆಸಿ ಕೂಡ ತಗೋತಾರೆ. ಸೊ ಅಂಥವು ರೆಡಿಮೇಡಾಗೂ ಸಿಗುತ್ತೆ, ಇಲ್ಲ ಮನೇಲೇ ಹೋಮ್ ಮೇಡಾಗಿ ಮಾಡ್ಕೊಂಡು ನೀವು ಹೆಲ್ದಿಯಾಗಿ ಅದನ್ನು ತಗೋಬೋದು. ನೆಕ್ಸ್ಟು ಏಳನೇದು ಯಾವುದು ಅಂತಂದರೆ ಆರಾಮಾಗಿ ಉದ್ದಿನ ಬೇಳೆ ಗಂಜಿ, ಕರಿ ಉದ್ದಿನ ಬೇಳೆ ಗಂಜಿಯನ್ನು ಕಂಪಲ್ಸರಿ ತಗೊಳ್ಳಿ. ಇದು ನಿಮ್ಮ ಪೆಲ್ವಿಕ್ ಬೋನ್ ಏರಿಯಾನ ಬಂದು ಸ್ಟ್ರೆಂಥನ್ ಮಾಡುತ್ತೆ, ಬೇಬಿ ಹೆಲ್ದಿಯಾಗಿ ಹುಟ್ಟೋದಕ್ಕೆ ಹೆಲ್ಪ್ ಮಾಡುತ್ತೆ, ಬೇಬಿಗೆ ವೆಯ್ಟ್ ಗೇನ್ ಕೂಡ ಆಗುತ್ತೆ, ನಿಮಗೆ ಸ್ಟ್ರೆಂತಾಗಿ ಫೀಲ್ ಮಾಡ್ತೀರಾ, ಸುಸ್ತೆಲ್ಲನೂ ಕಡಿಮೆ ಆಗುತ್ತೆ. ಮತ್ತು ಎಂಟನೇದು ಬಂದು ಬಾದಾಮಿ ಬೀಜ ಮತ್ತು ಗೋಡಂಬಿ, ಡೇಟ್ಸು, ಒಂದು ಸ್ಪೂನಷ್ಟು ಕುಂಬಳಕಾಯಿ ಬೀಜ, ಒಂದು ಸ್ಪೂನಷ್ಟು ಸೂರ್ಯಕಾಂತಿ ಬೀಜ, ಇದನ್ನೆಲ್ಲನೂ ರಾತ್ರಿ ನೀರಲ್ಲಿ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ಅದ್ರದ್ದು ಡೇಟ್ಸಲ್ಲಿರೋ ಬೀಜ ರಿಮೂವ್ ಮಾಡಿ ಚೆನ್ನಾಗಿ ಅದನ್ನು ಅದೇ ನೀರಲ್ಲೇ ವಾಶ್ ಮಾಡಿ ನೆನೆಸಿಡಿ, ಮುಳುಗೋಷ್ಟು ಅದೇ ನೀರಲ್ಲೇ ಚೆನ್ನಾಗಿ ಗ್ರೈಂಡ್ ಪೇಸ್ಟ್ ಮಾಡಿಬಿಟ್ಟು ಬಿಸಿ ಹಾಲಿನ ಜೊತೆಗೆ ಆ ಪೇಸ್ಟನ್ನು ಮಿಕ್ಸ್ ಮಾಡಿ, ಕುದಿಸೋದೇನು ಬೇಡ, ಹಾಗೆ ಬೆಚ್ಚ ಬೆಚ್ಚಗಿರೋ ಹಾಲಲ್ಲಿ ಮಿಕ್ಸ್ ಮಾಡಿ. ನಾಟಿ ಸಕ್ಕರೆ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಡೇಟ್ಸು ಶುಗರ್ ಇರುತ್ತೆ ಅದನ್ನೇ ಹಾಕ್ಕೊಂಡು ಚೆನ್ನಾಗಿ ನೀವು.
ಸೊ ಡೈಲಿ ಬೆಳಗ್ಗೆ ಅದನ್ನು ನೀವು ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ನಿಮಗೆ ಸಿಗುವಂಥ ಬೆನಿಫಿಟ್ ಒಮೆಗಾ ತ್ರೀ. ಬೆಳಗ್ಗೆನೇ ಒಮೆಗಾ ತ್ರೀ ಸಿಗುತ್ತೆ ನಿಮಗೆ, ಮತ್ತು ಅದರಲ್ಲಿರುವಂಥ ಕ್ಯಾಲ್ಶಿಯಂ ಬೂಸ್ಟ್ ಆಗುತ್ತೆ, ಮತ್ತು ವೈಟಮಿನ್ಸ್, ಡೇಟ್ಸಲ್ಲಿರುವಂಥ iron, magnesium and next copper. Magnesium copper source ಯಾವುದು ಅಂತಂದರೆ ಕುಂಬಳಕಾಯಿ ಬೀಜ, ವೈಟಮಿನ್ ಡಿ ಸೂರ್ಯಕಾಂತಿ ಬೀಜ. ಸೊ ಈ ರೀತಿ ಎಲ್ಲ ವಿಷಯಗಳು ಕೂಡ ಬೆಳಗ್ಗೆನೇ ಸಿಕ್ಬಿಡುತ್ತೆ ನಿಮಗೆ. ಸ್ಟ್ರೆಂತಾಗಿ ಫೀಲ್ ಮಾಡ್ತೀರಾ. ಅವತ್ತಿನ ಡೇ ಪೂರ್ತಿ ನಿಮಗೆ ಟಯರ್ಡ್ನೆಸ್ ಆಗ್ಬೋದು, ಇಲ್ಲ ಒಂಥರ ಟೆನ್ಷನ್ ಆಗ್ಬೋದು, ಒಂಥರ ಬೇಜಾರಾಗ್ಬೋದು, ಇದೆಲ್ಲನೂ ಯಾವುದು ನಿಮಗಾಗಲ್ಲ. ಸೊ ಆದಷ್ಟು ಈ ಥರ ವಿಷಯಗಳನ್ನು ನಿಮ್ಮ ಆಹಾರದಲ್ಲಿ ಸೇರಿಸ್ಕೊಳ್ಳಿ. ಮತ್ತು ಒಂಬತ್ತನೇದು ಬಂದು ಡೈಲಿ ಸೊಪ್ಪಿನ ಐಟಮ್. ನಾನು ಹೇಳ್ದಾಗೆ ನುಗ್ಗೆ ಸೊಪ್ಪಿನ ಪಲ್ಯ ಓಕೆ. ಒಂದು ವೇಳೆ ನುಗ್ಗೆ ಸೊಪ್ಪು ಸಿಕ್ಕಿಲ್ಲ ಇನ್ನೇನಪ್ಪ ತಿನ್ನೋದು ಅಂತಂದರೆ ಸೊಪ್ಪು, ಸೊಪ್ಪಿನ ಸಾಂಬಾರು, ಸೊಪ್ಪೇನಿದೆ ಮನೇಲಿ ಏನು ಸೊಪ್ಪಿರುತ್ತೆ ಇಲ್ಲ ನಿಮ್ಗೆ ಲೋಕಲಲ್ಲಿ ಏನು ಸಿಗತ್ತೆ ಆ ಸೊಪ್ಪಿನ ಪಲ್ಯನೋ ಸಾಂಬಾರೋ ಮಾಡ್ಕೊತೀನಿ. ನೈಟ್ ಟೈಮಲ್ಲಿ ಆದಷ್ಟು ಸೊಪ್ಪಿನ ಸಾರು ಮತ್ತು ಸೊಪ್ಪಿನ ಪಲ್ಯ ನೈಟ್ ಟೈಮಲ್ಲಿ ಅವಾಯ್ಡ್ ಮಾಡಿ. ಬ್ರೇಕ್ಫಾಸ್ಟ್ಗೆ ಇಲ್ಲಾಂದರೆ ಮಧ್ಯಾಹ್ನ ತಗೊಳ್ಳಿ, ಯಾಕಂದರೆ ಕೆಲವ್ರಿಗೆ ಜೀರ್ಣ ಆಗಲ್ಲ, ಅದಕ್ಕೋಸ್ಕರ ಒಂದು ವೇಳೆ ಜೀರ್ಣ ಆಗೋ ಥರ ಇದ್ದರೆ ನೀವು ಅದನ್ನು ತೊಗೋಬೋದು. ನೆಕ್ಸ್ಟು ಹತ್ತನೇ ವಿಷಯ ಏನಪ್ಪ ಅಂತಂದರೆ, ನೀವೇನು ಊಟ ತಿಂತೀರಲ್ಲ ಅದ್ರ ಜೊತೆಗೆ ಸಿರಿಧಾನ್ಯಗಳ ಬಳಕೆ, ಅದು ಯಾವುದಾದ್ರೂ ಆಗಿರಲಿ, ರಾಗಿ ಆಗಿರಲಿ, ಇಲ್ಲಾಂತಂದರೆ ಮಿಲ್ಲೆಟ್ಸ್ ಅಂತ ನೀವು ಗೂಗಲಲ್ಲಿ ಹಾಕಿದ್ರೆ ಸುಮಾರು ಮಿಲ್ಲೆಟ್ಸ್ ಬರ್ತದೆ. ಅದರಲ್ಲಿ ಬಂದು ಸಜ್ಜೆ ಆಗ್ಬೋದು, ನವಣೆ ಅಂತೀರಿ, ಸಜ್ಜೆ ಅಂತೀವಿ, ಆ್ಯಂಡ್ ನೆಕ್ಸ್ಟ್ ಬಂದು ಸಣ್ಣ ಸಜ್ಜೆ, ದೊಡ್ಡದು, ಮತ್ತು ಜೋಳ, ಮತ್ತು ಗೋಧಿ. ಆ್ಯಂಡ್ ನೆಕ್ಸ್ಟು ನೀವು ಈ ಒಂದು ಸಿರಿಧಾನ್ಯಗಳಲ್ಲಿ ಏನೇನು ಸಿಗುತ್ತೋ ಅದನ್ನು ಆದಷ್ಟು ನೀವು ಬೈ ಮಾಡಿ ಅದನ್ನು ಈಗಲಿಂದನೇ ಅದನ್ನೆಲ್ಲ ನೀಟಾಗಿ ಒಂದು ಪೌಡ್ರು ಮಾಡಿಸ್ಕೊಳ್ಳಿ. ನೀಟಾಗಿ ಅದನ್ನು ಹುರಿದು ಅದನ್ನು ಪೌಡ್ರು ಮಾಡಿಸ್ಕೊಂಡು ಡೈಲಿ ಅದರ ಎರಡು ಮೂರು ಸ್ಪೂನಷ್ಟು ಗಂಜಿನೋ ರೊಟ್ಟಿನೋ ಇಲ್ಲ ಅಂತಂದರೆ ಅದರಿಂದ ಸಿಂ ಸಿಂಪಲಾಗಿ ಚಿಕ್ಕದಾಗಿ ಒಂದು ಮುದ್ದೆನೋ ಮಾಡ್ಕೊಂಡು ತಿಂದರೆ ಅದರಲ್ಲಿರುವಂಥ ಹೇರಳವಾದಂಥ ಬೆನಿಫಿಟ್ಸ್ ಬಂದು ನಿಮಗೆ ಬಂದು ಸೇರುತ್ತೆ. ಸೊ ಡೆಲಿವರಿ ಹತ್ತಿರ ಇರುವಾಗ ಈ ರೀತಿ ಫುಡ್ಸ್ ತಿನ್ನುವಂಥದ್ದಲ್ಲ, ನೀವು ಯಾವಾಗೂ ತಿನ್ನಬಹುದು. ಬಟ್ ಇವಾಗ ಏನಾದರೂ ಮಿಸ್ ಮಾಡಿದ್ದೀರಾ ಅಂತಂದರೆ ನೈನ್ ಮಂತಲ್ಲಿ ಖಂಡಿತವಾಗ್ಲೂ ಈ ಒಂದು ಸ್ಟ್ರೆಂಥನ್ ಫುಡ್ಗಳನ್ನು ಬಿಡದೆ ತಿಂದರೆ ಖಂಡಿತವಾಗ್ಲೂ ನಿಮಗೆ ಒಂದು ಹೆಲ್ದಿ ಆದಂಥ ಒಂದು ಲೈಫ್ ಇರುತ್ತೆ, ಒಂದು ಸ್ಟ್ರೆಂತಾಗಿ ಫೀಲ್ ಮಾಡ್ತೀರಾ, ಸುಸ್ತು ಕಮ್ಮಿ ಆಗುತ್ತೆ. ನಿಮಗೆ ಮೊಣಕಾಲು ಮೊಣಕೈ ನೋವುಗಳಿತ್ತು ಅಂದರೆ ಕಾಲು ಸೂಪ್ ಕುಡಿದು ನೋಡಿ ಕಂಟಿನ್ಯೂಸ್ ಆಗಿ, ಹಾಗೆ ಕಮ್ಮಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಈ ಕ್ರ್ಯಾಬು, ಕ್ರ್ಯಾಬಿಂದ ಮಾಡಿರುವಂಥ ವಿಷಯ, ಕ್ರ್ಯಾಬಿಂದ ಕೂಡ ರಸ ಮಾಡ್ತಾರೆ, ಅಂದರೆ ಏಡಿಕಾಯಿ ರಸ ಮಾಡ್ತಾರೆ, ಏಡಿಕಾಯಿ ಸಾಂಬಾರು, ಏಡಿಕಾಯಿ ಗೊಜ್ಜು, ಅದನ್ನು ಕೂಡ ಅದರಲ್ಲೂ ಕೂಡ ಹೇರಳವಾದಂಥ ಬೆನಿಫಿಟ್ಸ್ ಇದೆ ನಿಮಗೆ. ಹೀಟ್ ಅಂತ ಅನ್ಸಿದ್ರೆ ಒಂದು ಸ್ವಲ್ಪ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ರಸ, ಅದ್ರದ್ದು ರಸ ಮಾಡಿಕೊಂಡು ಕುಡೀರಿ. ಖಂಡಿತವಾಗ್ಲೂ ನಿಮಗೆ ಬೆನ್ನು, ಸೊಂಟ ನೋವು, ನೆಗಡಿ, ಕೆಮ್ಮು ಅಂಥವೇನಾದರೂ ಇದ್ದರೆ, ಜ್ವರ ಅಂಥವೆಲ್ಲ ಬಂದು ಬಂದು ಹೋಗ್ತಾ ಇರೋದು ಅಂತ ಕೆಮ್ಮು ಅಂಥವೆಲ್ಲ ಇದ್ದರೆ ಎಲ್ಲನೂ ಪೂರ್ತಿಯಾಗೆ ಬಂದು ನಿಮಗೆ ರಿಮೂವ್ ಆಗಿಬಿಡುತ್ತೆ. ಡೈಲಿ ಸ್ನಾನ ಮಾಡ್ಕೊಳ್ಳಿ, ಡೈಲಿ ವಾಕಿಂಗ್ ಮಾಡಿ. ವಾಕಿಂಗ್ ಮಾಡೋದ್ರಿಂದ ನಿಮ್ಮ pelvic bone area loose and strengthen ಆಗುತ್ತೆ. ಜೊತೆಗೆ ನಿಮ್ಮ ಬೇಬಿ ಬಂದು ಹೆಡ್ ಫಿಕ್ಸ್ ಆಗೋದಕ್ಕೆ, ಸರ್ವಿಕ್ಸ್ ಹತ್ರ, ಪೆಲ್ವಿಕ್ ಬೋನ್ ಹತ್ರ ಹೆಡ್ ಫಿಕ್ಸ್ ಆಗೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಮತ್ತು ದಾಂಪತ್ಯ ಇರ್ಬೋದಾ ಅಂತ ಕೇಳಿದ್ರೆ ಇರಬಹುದು, ಮೇ ಬಿ. ಯಾವಾಗ ಇರಬಾರ್ದು ಅನ್ನೋದನ್ನು ನಾನು ವಿಡಿಯೋ ಹಾಕಿದ್ದೀನಿ, ಯಾವಾಗ ಇರಬಹುದು ಅಂತಲೂ ಹಾಕಿದ್ದೀನಿ. ಒಂದು ವೇಳೆ ನಿಮ್ಗೆ ಯಾವುದೇ ರೀತಿ ಪೇಯ್ನ್ ಇಲ್ಲ, ಯಾವುದೇ ರೀತಿ ಲೋ ಲೇಯಿಂಗ್ ಪ್ಲಾಸೆಂಟ ಇಲ್ಲ, ಆ್ಯಂಡ್ ನೆಕ್ಸ್ಟು ನಿಮಗೆ ಯಾವುದೇ ರೀತಿ ಇನ್ಫೆಕ್ಷನ್ಸ್ ಇಲ್ಲ, ಈ ಫಾಲ್ಸ್ ಪೇಯ್ನ್ ಆ ಥರ ಬಂದು ಹೋಗೋದಿಲ್ಲ, ಯಾವುದು ತೊಂದರೆ ಇಲ್ಲ ಅಂದಾಗ ಇಂಟರ್ಕೋರ್ಸಲ್ಲಿ ಇರ್ಬೋದು. ಇಂಟರ್ಕೋರ್ಸ್ ಮಾಡಿ ಆಫ್ಟರ್ ಪೇಯ್ನ್ ಇದೆ, ಸಿಕ್ಕಾಪಟ್ಟೆ ಪೇಯ್ನ್ ಆಗುತ್ತೆ ನನಗೆ ಅನ್ನೋರು ಅವಾಯ್ಡ್ ಮಾಡ್ಕೊಳ್ಳಿ. ಏನು ತೊಂದರೆ ಇಲ್ಲ, ಆರಾಮಾಗಿದ್ದೀನಿ ನಾನು, ಡಾಕ್ಟರ್ ಓಕೆ ಅಂತ ಹೇಳಿದರೆ, ಯಾವುದೇ ರೀತಿ ಶಾರ್ಟ್ ಸರ್ವಿಕ್ಸ್ ಇಲ್ಲ, ಹೊಲಿಗೆಗಳಿಲ್ಲ, ನಾನು ಆರಾಮಾಗೇ ಇದ್ದೀನಿ ಅನ್ನೋರು ಇರಬಹುದು. ಒಂದು ವೇಳೆ ಇದೆಲ್ಲಾನು ನಾನು ಏನು ಹೇಳಿದೆ, ಈಗ ಲೋ ಲೈಯಿಂಗ್ ಪ್ಲಾಸೆಂಟ ಇದೆ, ಶಾರ್ಟ್ ಸರ್ವಿಕ್ಸ್ ಇದೆ, ಹೊಲಿಗೆಗಳು ಹಾಕಿದ್ದಾರೆ, ಏನೋ ಒಂದು ಇನ್ಫೆಕ್ಷನ್ ಇದೆ, ಪೇಯ್ನ್ ಇದೆ ಅನ್ನೋ ಒಂದು ಪಕ್ಷದಲ್ಲಿ ಇದನ್ನು ಬಂದು ಬಿಟ್ಬಿಡೋದು ಒಳ್ಳೆಯದು. ನಾ ಇನ್ನೇನು ಡೆಲಿವರಿ ಹತ್ರ ಬಂತಲ್ಲ, ಆರಾಮಾಗಿರಿ ನೀವು, ಜಾಸ್ತಿ ಬರ್ಡನ್ ಮಾಡ್ಕೊಬೇಡಿ ನಿಮಗೆ. ಮತ್ತು ಹೆಲ್ದಿ ಫುಡ್ ತಿನ್ನಿ, ಚೆನ್ನಾಗಿ ನೀರು ಕುಡೀರಿ. ಇಷ್ಟು ವಿಷಯ ನಾನು ಹೇಳಿದಂಥ ಈ ಹನ್ನೆರಡು ವಿಷಯಗಳು ನೀವು ಮಾಡಿಬಿಟ್ರೆ ಖಂಡಿತವಾಗ್ಲೂ ನಿಮಗೆ ಡೆಲಿವರಿ ಅಷ್ಟೊತ್ತಿಗೆ ಒಂದು ಒಳ್ಳೆ ಸ್ಟ್ರೆಂತನ್ ಆಗಿರ್ತೀರ. ಬಾಡಿ ವೈಸ್ ಮಾತ್ರ ಅಲ್ಲ, ನೀವು ಮೆಂಟಲಿ ಕೂಡ ಸ್ಟ್ರೆಂತನ್ ಆಗಿರಬೇಕು. ಅದಕ್ಕೆ ಆದಷ್ಟು ಎಕ್ಸಸೈಸಸ್ಗಳು, ನೆಕ್ಸ್ಟು ಧ್ಯಾನ ಮಾಡೋದು, ಬ್ರೀದಿಂಗ್ ಎಕ್ಸಸೈಸ್ ಮಾಡೋದು, ಇದನ್ನೆಲ್ಲ ನೀವು ಪ್ರಾಕ್ಟೀಸ್ ಮಾಡಬೇಕು. ಒಂದಿನ ಮಾಡಿದ್ರೆ ಸರೋಗಲ್ಲ, ಎವ್ರಿ ಡೇ ಮಾಡ್ತಾ ಬಂದರೆ ಅದು ಖಂಡಿತವಾಗ್ಲೂ ಪ್ರಾಕ್ಟೀಸ್ ಆಗಿ ನಿಮ್ಗೆ ಅದೊಂದು ರೀತಿ ಬಿಡ್ ಇರೋಕ್ಕೆ ಆಗಲ್ಲ, ಅದು ಮಾಡಿದೆ ಆ ರೀತಿ ಆಗಿಬಿಡುತ್ತೆ. ಓಕೆ, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಯಾಕಂದರೆ ತುಂಬ ಜನರಿಗೆ ಇಂಥ ವಿಷಯಗಳು ಹೇಳೋರೇ ಗೊತ್ತಿರಲ್ಲ, ಹೇಳೋರು ಇರಲ್ಲ ಅಲ್ವಾ. ಸೊ ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಯಿತು ಅಂತಂದರೆ ನನಗೆ ಅಷ್ಟೇ ಸಾಕು. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬಾಣಂತನಕ್ಕೂ ಚಾನಲ್ ಇದೆ, ವ್ಲಾಗ್ ಚಾನಲ್ ಇದೆ, ಎರಡು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. Take care, bye.